ಸರ್, ಈಗ ನನ್ನ ನಾಯಕರು ಈ ರಾಜ್ಯದ ಭವಿಷ್ಯದ ಕನಸು ಆಗಿರುವಂತಹ ನನ್ನ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರಣ್ಣನ ಹುಟ್ಟುಹಬ್ಬವನ್ನು ಇಡೀ ನಾಡು ಸಂಭ್ರಮದಿಂದ ಆಚರಣೆ ಮಾಡ್ತಿದೆ. ಆದರೆ ಆ ನನ್ನ ನಾಯಕ ಬೆಳಗಾಂನಲ್ಲಿ ರೈತರ ಹೋರಾಟದ ಜೊತೆ ಭಾಗಿಯಾಗಿರೋದ್ರಿಂದ ಯಾವುದೇ ಸಂಭ್ರಮಾಚರಣೆಗಳಲ್ಲಿ ಪಾಲ್ಗೊಳ್ತಾ ಇಲ್ಲ. ಆದರೂ ಸಹ ನಾವೆಲ್ಲರೂ ಅವರ ಸಹೋದರರಾಗಿ, ಅವರ ಕುಟುಂಬದವರಾಗಿ ಅವರ ಹುಟ್ಟುಹಬ್ಬವನ್ನು ಒಂದು ಸಾರ್ಥಕ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದೇ ರೀತಿ ನನ್ನಂತಹ ಸಾವಿರಾರು ಜನ ಬೇರೆ ಬೇರೆ ರೀತಿಯಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಈ ದಿನ chikkaballapurದಲ್ಲಿ ಈ ಒಂದು ಎ ಪಿ ಎಂ ಸಿ ಯಾರ್ಡಲ್ಲಿ ಏನು ಕೂಲಿ ಕಾರ್ಮಿಕರಿದ್ದಾರೆ, ಅವ್ರ ಜೊತೆ ನಿಂತ್ಕೊಳೋ ಅಂತಹ, ಅವರ ಮುಖದಲ್ಲಿ ಒಂದು ಸಣ್ಣ ನಗು ಮೂಡಿಸುವಂತಹ ಕೆಲಸ ಮಾಡಬೇಕು ಅಂತ ಅನ್ಕೊಂಡ್ವಿ. ಅವರೆಲ್ಲರೂ ನನ್ನಣ್ಣ ವಿಜಯೇಂದ್ರಣ್ಣನಿಗೆ ಮತ್ತು ಅವರ ಕುಟುಂಬಕ್ಕೆ ಹರಸ್ಲಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವರೆಲ್ಲರಿಗೂ ಫುಡ್ ಕಿಟ್ ಕೊಡುವಂತಹ ಮತ್ತು ಈಗೇನು ಚಳಿಗಾಲ ಸಹ ಬರ್ತಾ ಇರೋದ್ರಿಂದ ಅವರಿಗೆಲ್ಲರಿಗೂ ಸಹ ಒಂದೊಂದು ಬೆಡ್ಶೀಟ್ ಬ್ಲ್ಯಾಂಕೆಟ್ ಕೊಡುವಂತಹ ಒಂದು ಕೆಲಸವನ್ನ ನಾವೆಲ್ಲರೂ ಸಹ ಮಾಡಿದ್ದೀವಿ ಇವತ್ತು. ಆ ಮುಖಾಂತರ ಒಂದು ಸೇವೆ ಮಾಡೋ ಮುಖಾಂತರ ನನ್ನಣ್ಣ ವಿಜಯೇಂದ್ರಣ್ಣನವರಿಗೆ ಹುಟ್ಟುಹಬ್ಬದ ಕಾಣಿಕೆಯನ್ನ ಕೊಟ್ಟಿದ್ದೀವಿ ಅಂತ ನಾವು ಅನ್ಕೊಂಡಿದ್ದೀವಿ ಸರ್.
ಈಗ ಹಾಡ
ಸರ್ ನೋಡಿ, ನನ್ನ ಭಾರತ ಎಷ್ಟೇ ಬೇರೆ ಬೇರೆ ನಾಯಕರು ಬಂದು ಮುಂದೆ ಹೋಗ್ತಾ ಇದೆ ಅಂತ ಅನ್ಸಿದ್ರು ಸಹ ಏನು ಈ ಶೋಷಿತ ವರ್ಗ ಏನಿದೆ, ಈ ಕೂಲಿ ಕಾರ್ಮಿಕರ ವರ್ಗ ಏನಿದೆ, ಇವರು ನಿಜಕ್ಕೂ ಇವತ್ತು ಸಹ ಅವರ ಜೀವನದ ಮಟ್ಟ ಉತ್ತಮವಾಗಿಲ್ಲ. ಈಗಲೂ ಸಹ ಅವರು ಪ್ರತಿಯೊಂದಕ್ಕೂ ಕಷ್ಟಪಡುವಂತಹ ಸನ್ನಿವೇಶಗಳು ಈಗಲೂ ಜಾಸ್ತಿ ಇದೆ. ಬಡತನದ ರೇಖೆಗಿಂತ ಕೆಳಗಡೆ ಇರುವಂತಹ ಜನ ಈಗಲೂ ಕೋಟ್ಯಾಂತರ ಜನ ನನ್ನ ರಾಜ್ಯದಲ್ಲಿ, ನನ್ನ ದೇಶದಲ್ಲಿ ಈಗಲೂ ಇದ್ದಾರೆ. ಬೇರೆ ಬೇರೆ ಸರ್ಕಾರಗಳು, ಬೇರೆ ಬೇರೆ ನಾಯಕರು, ಅಧಿಕಾರಿಗಳು ಎಲ್ಲರೂ ಸಹ ಅವರದೇ ಆದ ರೀತಿಯಲ್ಲಿ ಈ ಒಂದು ಜೀವನ ಮಟ್ಟವನ್ನ ಸುಧಾರಿಸೋಕ್ಕೆ ಏನೇನಾಗುತ್ತೋ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ರು ಸಹ ಈಗಲೂ ಕೂಲಿ ಕಾರ್ಮಿಕರ ಜೀವನ ನಿಜಕ್ಕೂ ದುಸ್ತರವಾಗಿದೆ. ಅವರ ಜೀವನಗಳು ಚೆನ್ನಾಗಾಗಬೇಕು. ಸರ್ಕಾರಗಳು ಈ ರೀತಿಯ ಒಂದು ಅಸಂಘಟಿತ ವಲಯ ಏನಿದೆ ಇಂತಹ ಅವರ ಪರವಾಗಿ ನಿಂತ್ಕೊಳ್ಳೋ ಅಂತಹ ಕೆಲಸ ಸರ್ಕಾರಗಳು ಮಾಡಬೇಕು. ಅವರ ಜೀವನಗಳು ಚೆನ್ನಾಗಾಗಬೇಕು. ಅವರ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸುವಂತಹ, ಅವರಿಗೆಲ್ಲರಿಗೂ ಒಂದು ನಿವೇಶನ ಅಥವಾ ಸೂರು ಕೊಡಿಸುವಂತಹ ಮತ್ತು ಅವ್ರಿಗೇನಾದ್ರೂ ಹುಷಾರಿಲ್ಲ ಅಂತಂದ್ರೆ ಅವರಿಗೆ ಉಚಿತವಾಗಿ ಉತ್ತಮವಾದ ಒಂದು ವೈದ್ಯಕೀಯ ಸೌಲಭ್ಯ ಕೊಡಿಸುವಂತಹ ಕೆಲಸವನ್ನ ಪ್ರಾಮಾಣಿಕವಾಗಿ ಅಂತಃಕರಣ ಶುದ್ಧಿಯಿಂದ ಸರ್ಕಾರಗಳು ಮಾಡಬೇಕು ಅನ್ನೋದು ನನ್ನ ಒಂದು ಕಳಕಳಿಯ ಆಗ್ರಹ. ನೋಡಿ, ಸ್ಥಾನ ಯಾವ್ದು ಬರುತ್ತೆ ಯಾವ್ದಾಗುತ್ತೆ ನಮಗೆ ಅದೆಲ್ಲ ಗೊತ್ತಿಲ್ಲ. ಸ್ಥಾನಗಳನ್ನ ಮನಸ್ಸಲ್ಲಿಟ್ಕೊಂಡು ಕೆಲಸ ಮಾಡುವಂಥವ್ರು ನನ್ನ ವಿಜೇಂದ್ರಣ್ಣ ಅಲ್ಲ. ಸ್ಥಾನಗಳು ಕೊಡೋದು ಜನರು ಮತ್ತು ಪಕ್ಷದ ಸಂಘಟನೆ. ಆ ದಿನಗಳಲ್ಲಿ ನನ್ನ ಸರ್ಕಾರ, ನಮ್ಮ ಏನು ಬಿಜೆಪಿ ಪಕ್ಷಕ್ಕೆ ಬಹುಮತ ಬಂದು ಸರ್ಕಾರ ರಚಿಸುವಂತಹ ಕೆಲಸ ಆದ್ರೆ ಅವರು ಮುಖ್ಯಮಂತ್ರಿಗಳಾಗಲಿ ಅನ್ನೋದು ನಮ್ಮ ಅಭಿಪ್ರಾಯ. ಆದರೂ ಸಹ ಪಕ್ಷದ ವರಿಷ್ಠರು ಮತ್ತು ಶಾಸಕಾಂಗ ಏನು ಅವತ್ತು ಶಾಸಕರೆಲ್ಲ ಏನಿದ್ದಾರೆ ಅವರೆಲ್ಲ ಸೇರಿ ತಗೊಂಡಂತಹ ನಿಲುವಿಗೆ, ಆ ನಿರ್ಧಾರಕ್ಕೆ ನಾವೆಲ್ಲರೂ ಅಂದ್ರೆ ಇನ್ಕ್ಲೂಡಿಂಗ್ ವಿಜಯಣ್ಣ ಅವರು ಸೇರಿ ಬದ್ಧರಾಗಿರ್ತೀವಿ. ನನ್ನದು ನನ್ನ ಬಿಜೆಪಿ ಪಕ್ಷ ಒಂದು ಶಿಸ್ತಿನ ಪಕ್ಷ. ಆ ದಿನ ಏನು ಅವರಿಗೆ ಜವಾಬ್ದಾರಿ ಕೊಡ್ತಾರೆ ಅದನ್ನ ಸಮರ್ಥವಾಗಿ ನಿರ್ವಹಣೆ ಮಾಡುವಂತಹ ಶಕ್ತಿ ನನ್ನ ವಿಜೇಂದ್ರಣ್ಣಂಗಿದೆ ಅನ್ನೋದು ನನ್ನ ನಂಬಿಕೆ. ಅದ್ರ ಬಗ್ಗೆ ತುಂಬಾ ಕೂಲಂಕುಷವಾಗಿ ನೋಡಿಲ್ಲ. ಯಾವ ರೈತರಿಗೆ, ಯಾವ ವ್ಯಾಪಾರಿಗಳಿಗೆ ಯಾವ ರೀತಿ ಮೋಸ ಆಗಿದೆ ಅನ್ನೋದು ನಂಗೆ ತುಂಬಾ ಏನು ಅದ್ರ ಬಗ್ಗೆ ಗೊತ್ತಿಲ್ಲ. ಮತ್ತೆ ಅವರೆಲ್ಲರೂ ಕಾಂಗ್ರೆಸ್ನಲ್ಲಿರುವಂತಹ ವ್ಯಕ್ತಿಗಳೇ. ಆ ಜೋಳದ ಕಿಟ್ಟಣ್ಣ ಇರ್ಬೋದು, ಜಮೀರ್ ಅಹಮದ್ ಅವ್ರು ಇರ್ಬೋದು, ಮತ್ತೆ ಇನ್ಯಾರ್ಯಾರು ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಇವರೆಲ್ಲ ಕಾಂಗ್ರೆಸ್ನಲ್ಲಿರುವಂತಹ ವ್ಯಕ್ತಿಗಳು, ಅವರದೇ ಸರ್ಕಾರ. ಆ ರೀತಿ ಏನಾದರೂ ಅನ್ಯಾಯ ಆಗಿದ್ರೆ ಆ, ಏನು ಆ ರೈತರಿಗಾಗಿರ್ಬೋದು, ವ್ಯಾಪಾರಿಗಳಿಗಾಗಿರ್ಬೋದು, ಈ ಸರ್ಕಾರ ನ್ಯಾಯ ಒದಗಿಸ್ಲಿ ಅನ್ನೋದಷ್ಟೇ ನನ್ನ ಕಳಕಳಿ. ಬಿಟ್ರೆ ಇದರಲ್ಲಿ ನಾನೇನು ರಾಜಕೀಯ ಮಾಡೋದು ಮತ್ತು ಯಾಕಂದ್ರೆ ನನ್ಗೆ ಅದ್ರ ಬಗ್ಗೆ ತೀರಾ ಕೂಲಂಕುಷವಾಗಿ ಏನು ನನ್ಗೆ ಗೊತ್ತಿಲ್ದಿರೋದ್ರಿಂದ ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡೋದಕ್ಕೆ ಹೋಗೋದಿಲ್ಲ. ಅಲ್ಲ, ನಾನು ಅದನ್ನೇ ಹೇಳೋದು, ಕಾಂಗ್ರೆಸ್ ಸರ್ಕಾರದ ವೈಫಲ್ಯವನ್ನ ಈ ರೀತಿ ಪದೇ ಪದೇ ಇದನ್ನ ತೋರಿಸುವಂತಹ ಕೆಲಸ ಬೇರೆ ಬೇರೆಯವರು ಮಾಡ್ತಿದ್ರು. ಈಗ ಕಾಂಗ್ರೆಸ್ ಪಕ್ಷದ ಸದಸ್ಯರೇ, ಕಾಂಗ್ರೆಸ್ ಪಕ್ಷದ ನಾಯಕರೇ ಈ ರೀತಿ ಸರ್ಕಾರಗಳಿಂದ ನಾವು ಸೌಲಭ್ಯ ವಂಚಿತ ವಂಚಿತರಾಗ್ತಾ ಇದ್ದೀವಿ, ಈ ರೀತಿಯ ವ್ಯವಸ್ಥೆಯಲ್ಲಿ ನಮ್ಗೆ ಮೋಸ ಆಗ್ತಿದೆ ಅಂತ ಹೇಳ್ತಾ ಇರೋದನ್ನ ಸರ್ಕಾರಗಳು, ಕಾಂಗ್ರೆಸ್ ಸರ್ಕಾರ ನಿಜಕ್ಕೂ ಗಂಭೀರವಾಗಿ ಪರಿಗಣನೆ ಮಾಡಬೇಕು. ಜನ ತುಂಬಾ ಕೂಲಂಕುಷವಾಗಿ ಸೂಕ್ಷ್ಮವಾಗಿ ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಿದ್ದಾರೆ. ಮುಂದೆ ನಿಜಕ್ಕೂ ಸಹ ಈ ರೀತಿಯ ಕೆಲಸ ಮಾಡ್ತಾ ಹೋದ್ರೆ ಜನ ನಿಮ್ಮ ವಿರುದ್ಧ ದಂಗೆ ಹೇಳುವಂತಹ ಕೆಲಸ ಆಗುತ್ತೆ. ನಿಮ್ಮದೇ ಆ ಪಕ್ಷದ ಅಧಿಕಾರಿಗೆ, ಸಾರಿ ಏನು ಆ ನಾಯಕರಿಗೆ ಒಂದು ನ್ಯಾಯ ಒದಗಿಸ್ಕೊಡುವಂತಹ, ಅವರನ್ನ ಬೀದಿಗೆ ತರೋವರೆಗೂ ತಾವು ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀರ ಅಂದ್ರೆ ತಮ್ಮ ಆಡಳಿತದ ಅವಸ್ಥೆ ಎಷ್ಟು ಕೆಳಮಟ್ಟಕ್ಕೆ ಹೋಗಿದೆ ಅನ್ನೋದನ್ನ ಆ ದೊಡ್ಡ ದೊಡ್ಡ ನಾಯಕರೇ ಅವರೇ ಮನಸ್ಫೂರ್ತಿಯಾಗಿ ಯೋಚನೆ ಮಾಡಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸಾಮಾನ್ಯ ಪ್ರಜೆ ನಾನು ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಮಾತಾಡೋದು ದೊಡ್ಡ ವಿಷಯ ಆಗುತ್ತೆ. ಆ ರೀತಿ ನನಗೆ ಸಂಬಂಧ ಪಡೆದಿರುವಂತಹ ವಿಷಯಗಳನ್ನ ದೊಡ್ಡ ದೊಡ್ಡದಾಗಿ ಮಾತಾಡಿ ನಾನು ನಗೆಪಾಟ್ಲಿಗೆ ಈಡಾಗೋದಕ್ಕೆ ನಾನು ರೆಡಿ ಇಲ್ಲ. chikkaballapura ಬೇರೆ ಬೇರೆ ವಿಷಯಕ್ಕೆ ಈಗಾಗಲೇ ನಗೆಪಾಟ್ಲಿಗೆ ಈಡಾಗಿರುವಂತಹದ್ದು ತಾವೆಲ್ಲರೂ ಸಹ ಅಬ್ಸರ್ವ್ ಮಾಡಿದ್ದೀರಾ. ಏನೇನೋ ಮಾತಾಡೋ ಅವಶ್ಯಕತೆ ನಮಗಿಲ್ಲ.
ನಮ್ಮ ನಮ್ಮ ಚೌಕಟ್ಟಲ್ಲಿ ನಾವು ಕೆಲಸ ಮಾಡ್ತಾ ಹೋಗೋಣ ಅನ್ನೋದಷ್ಟೇ ದೊಡ್ಡವರಿಂದ ಕೆಳಗಿನವ್ರಿಗೂ ನನಗಿಂತ ಕಿರಿಯರೋರ್ಗು ನಾನು ಹೇಳೋ ಅಂತಹ ಒಂದು ಸವಿನಯವಾದ ಕಿವಿ ಮಾತು.
ದಲಿತರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳ್ಬಿಟ್ಟು ದಲಿತ ದಲಿತ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರೆ ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ನೋಡಿ, ದಲಿತ ಏನು ನಾನು ದಲಿತರು ಏನಿದ್ದಾರೆ ನನ್ನ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ಜನಸಂಖ್ಯೆಯಲ್ಲಿರುವಂಥವ್ರು. ಏನಾದರೂ ಅವ್ರಿಗೊಂದು ಸಾಮಾಜಿಕ ನ್ಯಾಯ, ರಾಜಕೀಯ ನ್ಯಾಯ ಸಿಗುತ್ತೆ ಅಂತಂದ್ರೆ ನಾನು ಅದನ್ನ ಸ್ವಾಗತ ಮಾಡ್ತೀನಿ ಬಿಟ್ರೆ ಅದ್ರ ಬಗ್ಗೆ ತುಂಬಾ ನಾನು ವಿಮರ್ಶೆ ಮಾಡೋಷ್ಟು ದೊಡ್ಡವನಲ್ಲ ಅನ್ನೋದು ನನ್ನ ಅಭಿಪ್ರಾಯ sir.
A P M C ಯಾರ್ಡ್ನಲ್ಲಿರುವಂತಹ ನನ್ನೆಲ್ಲ ಸಹೋದರರು, ಕಾರ್ಮಿಕರು, ವ್ಯಾಪಾರಸ್ಥರು ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಮೊದಲು ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಏನು ಇಡೀ chikkaballapurada ಜಿಲ್ಲೆಗೆ ತರಕಾರಿ, ಹಣ್ಣು, ಹೂವುಗಳನ್ನ ತಾವೆಲ್ಲ ಏನು ಕೊಡ್ತಾ ಇದ್ದೀರಾ, ತಾವೊಂದು ಜೀವನದ ಅವಿಭಾಜ್ಯ ಅಂಗ ಆಗ್ಬಿಟ್ಟಿದ್ದೀರಾ. ಅಂತಹ ಒಂದು ಈ ಒಂದು ಜಾಗದಲ್ಲಿ ನಿಜಕ್ಕೂ ಶ್ರಮಿಕರು, ಉದ್ಯೋಗದಾತರು, ರೈತರನ್ನ ಕಾಪಾಡೋ ಅಂತವರು ಇರುವಂತಹ ಈ ಒಂದು ಪುಣ್ಯವಾದ ಜಾಗದಲ್ಲಿ ಏನು ನನ್ನ ಕಾರ್ಮಿಕರೆಲ್ಲ ಏನಿದ್ದಾರೆ, ಕಷ್ಟ ಬಿದ್ದು ಕೆಲಸ ಮಾಡುವಂತಹ ಕಾರ್ಮಿಕರು, ನರೇಂದ್ರ ಮೋದಿ ಅವರು ಅವ್ರ ಕಾಲ್ ತೊಳಿತಾರೆ. ಅಂತಹ ಒಂದು ದೇಶದ ಸಂಸ್ಕೃತಿ ಇರುವಂತಹ ಜನ ನಾವು. ಏನು ರಾಜ್ಯದ ಮುತ್ಸದ್ದಿ ನಾಯಕ, ಜನಗಳಿಂದನೇ ಹುಟ್ಟಿ ಬಂದಂತಹ ಯಡಿಯೂರಪ್ಪನವರ ಮಗ ಏನು ಯಡಿಯೂರಪ್ಪಾಜಿ ಅವರು ಜನಗಳಿಂದ ಹುಟ್ಟಿ ಬಂದಂತಹ ನಿಮ್ಮಂತಹ ಶ್ರಮಿಕರ ಪರವಾಗಿ, ರೈತರ ಪರವಾಗಿ, ಸ್ತ್ರೀಯರ ಪರವಾಗಿ ಹೋರಾಟ ಮಾಡಿಕೊಂಡು ಸೊನ್ನೆ ಇದ್ದಂತಹ ಬಿಜೆಪಿ ಪಕ್ಷವನ್ನ ಎರಡು ಮೂರು ಬಾರಿ ಅಧಿಕಾರಕ್ಕೆ ತಂದಂತಹ ಯಡಿಯೂರಪ್ಪನವರೇನಿದ್ದಾರೆ, ಅವರ ಸುಪುತ್ರರಾದಂತಹ ಮತ್ತು ರಾಜ್ಯ ಬಿಜೆಪಿ ಅಧ್ಯಕ್ಷರಾದಂತಹ ನನ್ನ ಹಿರಿಯಣ್ಣ ಆದಂತಹ ನಿಮ್ಮೆಲ್ಲರ ಭವಿಷ್ಯದ ಆಶಾಕಿರಣ ಆದಂತಹ ವಿಜಯೇಂದ್ರ ಅಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಏನಾದರೂ ಒಂದು ಸೇವೆ ಮಾಡಬೇಕು ಅಂತ ಅನ್ಕೊಂಡಾಗ ನನ್ನೆಲ್ಲ ಸ್ನೇಹಿತರು ಹೇಳಿದಂತಹ ಕೆಲಸ, ಕಾರ್ಮಿಕರ ಜೊತೆ ಒಂದು ನಿಂತ್ಕೊಳ್ಳೋಣ, ನಿಮ್ಮ ಕಷ್ಟಗಳನ್ನ ಸರ್ಮಾಡೋ ಅಷ್ಟು ಶಕ್ತಿ ನನಗೆ ದೇವರಿನ್ನ ಕೊಟ್ಟಿಲ್ಲ, ಆದ್ರೆ ನಿಮ್ಮ ಜೊತೆ ನಾವೆಲ್ಲ ಇದ್ದೀವಿ, ಸಮಾಜ ನಿಮ್ಮ ಜೊತೆ ಇದೆ ಅನ್ನೋದಕ್ಕೆ ಸಾಂಕೇತಿಕವಾಗಿ ಒಂದು ಕಿರು ಕಾಣಿಕೆಯನ್ನ ಕೊಡುವಂತಹ ಕೆಲಸವನ್ನ ಮಾಡಬೇಕು ಅಂತೇಳಿ ನನ್ನೆಲ್ಲ ಸ್ನೇಹಿತರು, ಹಿರಿಯರು ನನಗೆ ಸಲಹೆ ಕೊಟ್ಟಾಗ ನಿಜಕ್ಕೂ ಇದು ಒಳ್ಳೆ ಕೆಲಸ ಅಂತ ಅನಿಸ್ತು. ಅದರ ಪ್ರಕಾರ ಇವತ್ತು ನಿಮಗೆಲ್ಲರಿಗೂ ಒಂದು ಫುಡ್ ಕಿಟ್ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದೀವಿ. ನಮ್ಗೆ ಗೊತ್ತಿದೆ, ಈಗಾಗಲೇ ಲೇಟ್ ಆಗಿದೆ, ಎಲ್ಲರೂ ಮನೆಗಳಿಗೆ ಹೋಗುವಂತಹ ಸಮಯ ಬಂದಿದೆ. ಬೆಳಗ್ಗೆಯಿಂದ ಕಾರ್ಮಿಕರು ಮೈ ಮುರಿದು ಕೆಲಸ ಮಾಡಿದ್ದೀರಾ. ಇನ್ನೂ ಮತ್ತೆ ನಿಮಗೆ ತಡ ಮಾಡುವಂತಹ ಕೆಲಸ ನಾವು ಮಾಡೋದಿಲ್ಲ. ದಯವಿಟ್ಟು ಕಾರ್ಯಕ್ರಮ ಮಾಡಿ ಅಣ್ಣ.